ನೋಡಿ, ಇದು ಕಾಡು ಕೆಸುವಾಗಿರುತ್ತೆ. ಇದಕ್ಕೆ ಬುಡದಲ್ಲಿ ಈ ಕೆಸನ ಬೀಣು, ಇದನ್ನು ಈ ರೀತಿ ಮುರಿದ್ರೆ ಇದು ಒಳ್ಳೆ ನೆಲವು ಸಿಕ್ಕಿದ್ರೆ ದಪ್ಪ ದಪ್ಪಾಗಿ ಬರುತ್ತೆ. ಈ ಮಳೆಗಾಲದಲ್ಲಿ ತುಂಬ ಮಳೆ ಬೀಳುವಾಗ ಇದ್ರ ಅಡುಗೆ ಮಾಡ್ಕೊ ಊಟ ಮಾಡಿದ್ರೆ ಹೊಟ್ಟೆಯಲ್ಲಿರೋ ಕಸ ಎಲ್ಲ ಹೋಗುತ್ತೆ ಅಂತೇಳಿ ನಾವು ಚಿಕ್ಕವರಿದ್ದಾಗೆಲ್ಲ ಕೇಳಿ. ಇದು ಎಲ್ಲ ಈ ರೀತಿಯಾಗಿ ಹೋಗುತ್ತೆ. ರುಚಿ ತಕ್ಕ ನೋಡಿ, ಅದು ಈ ಬಳ್ಳಿ ಹಬ್ಕೊಂಡು ಹೋಗಿ ಇಲ್ಲೇ ಇನ್ನೊಂದು ಗಿಡ ಆಗ್ಬಿಡುತ್ತೆ. ಈ ಗಿಡನೇ ನಾವು ಪತ್ರೊಡೆಗೆ, ಗೊಜ್ಜಿಗೆ ಎಲ್ಲ ಉಪಯೋಗಿಸ್ಕೋಬಹುದು. ಈ ದೇಟನ್ನು ಹಸಿ ಪಲ್ಯ, ದೋಸೆಗೆಲ್ಲ ಉಪಯೋಗಿಸ್ಬೋದು. ಈ ರೀತಿ ಕೆಸನ್ ಬೀಣು ತಿನ್ನೋಕ್ಕೆ ತುಂಬ ರುಚಿ. ಇದರಿಂದ ಏನೆಲ್ಲ ಮಾಡ್ಬೋದು ಅಂತ ತೋರಿಸ್ತೀನಿ.
ಈ ಕೆಸನ ಬೀಣು, ಬೀಳು, ಕೆಸುವಿನ ಚೀಪು ಎಂದು ಕರೆಯುವ ಇದರಿಂದ ನಾನು ರುಚಿಕರವಾದ ಪಲ್ಯ ಅಥವಾ ಪುಳಿಂಜಿ ಅನ್ನುವುದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೆ. ನೋಡಿ, ಈ ರೀತಿಯಾಗಿ ಈ ಕೆಸುವಿನ ಬೀಳನ್ನು ನಾವು ಹಸಿ, ಹುಳಿ, ಕಾಯಿ ರಸ, ಗೊಜ್ಜು, ಬೇರೆ ಬೇರೆ ಅಡುಗೆಗಳಲ್ಲಿ ಉಪಯೋಗಿಸಬಹುದು. ಯಾವುದೇ ರಾಸಾಯನಿಕವಿರದೆ ತನ್ನಷ್ಟಕ್ಕೆ ಹುಟ್ಟಿ ಬೆಳೆಯುವ ಈ ಕೆಸುವಿನ ಬೀಳಿನ ಅಡುಗೆಯು ತುಂಬ ರುಚಿಕರವಷ್ಟೇ ಅಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತದೆ. ಈಗ ಇದರ ಸಿಪ್ಪೆಯನ್ನು ತೆಗೆಯೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಮೆಟಗತ್ತಿಯ ಹಿಂದುಗಡೆ ಈ ರೀತಿ ಮಾಡಿದರೆ ನೋಡಿ, ಈ ರೀತಿ ಚಾಕು ಅಥವಾ ಈ ಮೆಟಗತ್ತಿಯ ಹಿಂಭಾಗದಲ್ಲಿ ನಯವಾಗಿ ತೆಗೆದರೆ ಇದರ ನಾರೆಲ್ಲ ಬರುತ್ತದೆ. ಈ ನಾರನ್ನು ತೆಗೆದು ಹೋಳುಗಳನ್ನಾಗಿ ಮಾಡಿಕೊಳ್ಳಬೇಕು. ಈ ರೀತಿ ನಾರನ್ನೆಲ್ಲ ತೆಗೆದ ನಂತರ ನೋಡಿ, ಇದು ಸುಲಭವಾಗಿ ತೆಗೆಯೋಕ್ಕೆ ಬರುತ್ತದೆ. ನೋಡಿ, ಇದ್ರ ಮೇಲೆ ನಾರಿಲ್ಲದೆ ಇದ್ದಾಗ ನೋಡಿಕೊಂಡು ಆಮೇಲೆ ಚಿಕ್ಕ ಚಿಕ್ಕದ ಚೂರುಗಳನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಇವೆಲ್ಲವನ್ನು ಮಾಡ್ಕೋಬೇಕು. ಕೆಸುವಿನ ಸೊಪ್ಪಿನಂತೆ ಕೈ ತುರಿಸುವ ಸಾಧ್ಯತೆ ಇರೋದರಿಂದ ಇದನ್ನು ಕತ್ತರಿಸುವಾಗ, ಸುಲಿಯುವಾಗ ಆದಷ್ಟು ಒಣ ಕೈಯಲ್ಲಿ ಕತ್ತರಿಸಿಕೊಳ್ಳಿ. ಒಂದು ವೇಳೆ ನಿಮಗೆ ಕೈ ತುರಿಸಲು ಶುರುವಾದರೆ ಹುಣಸೆ ಹಣ್ಣಿನ ನೀರಿನಲ್ಲಿ ಕೈಯನ್ನು ತೊಳೆದುಕೊಂಡರೆ ಬೇಗನೆ ತುರಿಕೆಯು ವಾಸಿಯಾಗುತ್ತದೆ. ಇದಕ್ಕೆ ನೀರನ್ನು ಹಾಕಿ ಈ ರೀತಿಯಾದ ಜಾಲರಿ ಸೌಟಿನಿಂದ ನೀರನ್ನು ಸೋಸಿ ತೆಗೆದರೆ ಕೈ ತುರಿಕೆ ಬರುವುದಿಲ್ಲ. ಇದನ್ನು ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ತೆಗೆದುಕೊಂಡು ಇದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ ಬದಲು ಸೂಜಿ ಮೆಣಸನ್ನು ಹಾಕಿದ್ದೀನಿ. ಮತ್ತು ರುಚಿಗೆ ಪರಿಮಳಯುಕ್ತವಾದ ಇಂಗನ್ನು ಹಾಕಿಕೊಳ್ಳಬೇಕು. ಇವೆಲ್ಲ ಒಗ್ಗರಣೆಯು ತಯಾರಾದ ನಂತರ ನಾವು ಕತ್ತರಿಸಿಟ್ಟುಕೊಂಡ ಈ ಕೆಸುವಿನ ಬೀಣಿನ ಹೋಳನ್ನು ಹಾಕಿಕೊಳ್ಳಬೇಕು. ಒಗ್ಗರಣೆಯ ಘಮವು ಇಂಗನ್ನು ಹಾಕೋದ್ರಿಂದ ತುಂಬ ಪರಿಮಳಯುಕ್ತವಾಗಿರುತ್ತದೆ ಮತ್ತು ಜೀರ್ಣಕಾರಿಯಾಗಿರುತ್ತದೆ. ಇದು ಒಗ್ಗರಣೆಯು ಬೆಂದ ನಂತರ ನೋಡಿ, ಈ ರೀತಿಯಾಗಿ ಕೆಸುವಿನ ಬೀಣಿನ ಹೋಳುಗಳನ್ನು ಸೌಟಿನಿಂದ ತೆಗೆದು ಬಾಣಲೆಗೆ ಹಾಕಿಕೊಳ್ಳಿ.
ಈ ರೀತಿಯಾಗಿ ಕೆಸುವಿನ ಬೀಳಿನಿಂದ ಅನೇಕ ಅಡುಗೆಗಳನ್ನು ಮಾಡಬಹುದು. ನಾವು ಕೆಸುವಿನ ಬೀಳು ಅಥವಾ ಬೀಣು ಎಂದು ಹೇಳಿದರೂ ಒಂದೊಂದು ಊರಲ್ಲಿ ಇದಕ್ಕೆ ಒಂದೊಂದು ರೀತಿಯ ಹೆಸರು ಇರುತ್ತದೆ. ಇದರಿಂದ ಅನೇಕ ಅಡುಗೆಗಳನ್ನು ಮಾಡಬಹುದು. ಇದರ ಹಸಿ ಮಾಡುವುದು ಹೇಗೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಇದರ ನೀರನ್ನು ಎಸೆಯಬೇಕು. ಈ ನೀರಿನಲ್ಲಿ ತುರಿಕೆ ಬರುವ ಗುಣವನ್ನು ಹೊಂದಿರುವ ಸಾಧ್ಯತೆ ಇರೋದರಿಂದ ನೀರನ್ನು ಎಸೆಯಬೇಕು. ನೋಡಿ, ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಇದನ್ನು ಒಮ್ಮೆ ಬಾಡಿಸಿಕೊಂಡು ಇದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಹಾಕಲು ಹುಣಸೆ ಹಣ್ಣನ್ನು ನಾನು ನೀರಿನಲ್ಲಿ ನೆನೆಸಿಟ್ಟುಕೊಂಡಿದ್ದೀನಿ. ಸ್ವಲ್ಪವೇ ಹೊತ್ತು ನೀರಿನಲ್ಲಿ ನೆನೆದರೆ ಹುಣಸೆ ಹಣ್ಣಿನ ರಸವನ್ನು ನಾವು ತಯಾರಿಸಿಕೊಳ್ಳಬಹುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಬೇಕು. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವನ್ನು ಬೆರೆತ ಈ ಕೆಸುವಿನ ಬೀಳಿನ ಪುಳಿಂಜಿಯು ತಿನ್ನಲು ತುಂಬ ರುಚಿಯಾಗಿರುತ್ತದೆ ಮತ್ತು 4-5 ದಿನ ಇಟ್ಟು ತಿನ್ನಬಹುದು. ಇದಕ್ಕೆ ಒಣ ಕೊಬ್ಬರಿಯನ್ನು ಹಾಕ್ತಾ ಇರೋದು. ನೋಡಿ, ಹುಣಸೆ ಹಣ್ಣಿನ ನೀರು, ಉಪ್ಪು, ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಯುತ್ತಿರುವಾಗ ಕೊಬ್ಬರಿ ಹೋಳುಗಳನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿ ಬೇಯುತ್ತಿರುವ ಹೋಳಿಗೆ ಹಾಕಿ ಚೆನ್ನಾಗಿ ಮೆತ್ತಗಾಗುವ ತನಕ ಮತ್ತು ಬೆಲ್ಲವನ್ನು ಹಾಕಿದ್ದು ಪಾಕ ಬರುವಂತಾಗಬೇಕು ಮತ್ತು ಹೋಳುಗಳು ಮೆತ್ತಗೆ ಬೇಯಬೇಕಾಗುತ್ತದೆ. ಹೋಳುಗಳು ಸರಿಯಾಗಿ ಬೇಯದಿದ್ದರೆ ಬಾಯಿ ತುರಿಕೆ ಬರುವ ಸಂಭವವಿರುತ್ತದೆ. ಹಾಗಾಗಿ ಈ ಹೋಳುಗಳನ್ನು ಚೆನ್ನಾಗಿ ಬೇಯಿಸಲೇಬೇಕು. ಬೇಕಿದ್ದರೆ ಕುಕ್ಕರ್ನಲ್ಲೂ ಸೀಟಿ ಹಾಕಿ ಬೇಯಿಸಬಹುದು. ಆದರೆ ಕುಕ್ಕರ್ನಲ್ಲಿ ಹಾಕಿದರೆ ತುಂಬ ಮೆತ್ತಗಾಗಿ ಲೋಳೆ ಲೋಳೆ ಥರ ಆಗಿಬಿಡುತ್ತೆ. ಹಾಗಾಗಿ ಪಾತ್ರೆಯಲ್ಲಿಯೇ ನೀರನ್ನು ಹಾಕಿ ಚೆನ್ನಾಗಿ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವೂ ಬೆರೆಯುವಂತೆ ಈ ರೀತಿಯಾಗಿ ಬೇಯಿಸಿಕೊಂಡು ಕೊನೆಯಲ್ಲಿ ಕೊಬ್ಬರಿ ತುರಿಯನ್ನು ನೋಡಿ ಈ ರೀತಿ ಪುಡಿ ಪುಡಿ ಮಾಡಿಕೊಂಡು ಅಥವಾ ತುರಿದು ಹಾಕಬಹುದು. ನಾನು ಪುಡಿ ಮಾಡಿ ಹಾಕಿದ್ದೀನಿ. ಕೊಬ್ಬರಿಯನ್ನು ಹಾಕೋದ್ರಿಂದ ಇದು ಒದಗಿ ಬರುತ್ತೆ ಮತ್ತು ರುಚಿಯು ಬೇರೆ ರೀತಿಯಾಗಿರುತ್ತದೆ. ಇದಕ್ಕೆ ಏನೆಂದು ಕರೆಯುತ್ತೀರಿ ಅಂತ ನೀವೇ ಹೆಸರನ್ನು ಇಡಬಹುದು. ನಾನು ಇದಕ್ಕೆ ಪಲ್ಯ ಅಥವಾ ಪುಳಿಂಜಿ ಅಂತ ಹೆಸರನ್ನು ಇಟ್ಟಿದ್ದೀನಿ. ಇದು ಅನ್ನದ ಜೊತೆಗೆ ಅಥವಾ ಚಪಾತಿ, ರೊಟ್ಟಿ ಇತ್ಯಾದಿಗಳ ಜೊತೆಗೂ ತುಂಬ ರುಚಿಯಾಗಿರುತ್ತದೆ. ಮೊದಲೇ ಹೇಳಿದಂತೆ ಇದನ್ನು 3-4 ದಿವಸ ಇಟ್ಟುಕೊಂಡು ತಿನ್ನಬಹುದು. ಫ್ರಿಜ್ಜಿನಲ್ಲಿಟ್ಟರಂತೂ ತುಂಬ ದಿನಗಳವರೆಗೆ ಇರುತ್ತದೆ. ಈ ರೀತಿಯಾಗಿ ಈ ಮಳೆಗಾಲದಲ್ಲಿ ಕೆಸುವಿನ ಬೀಣಿನ ಪದಾರ್ಥವನ್ನು ಊಟ ಮಾಡೋದ್ರಿಂದ ಹೊಟ್ಟೆಯಲ್ಲಿರುವ ಕೂದಲಿನ ಅಂಶವು ಹೊರಗೆ ಬರುತ್ತದೆ ಎನ್ನುವ ಅಜ್ಜಿ ಹೇಳುವ ಮಾತು ನೆನಪಿಗೆ ಬರುತ್ತದೆ. ನೋಡಿ, ಈ ರೀತಿಯಾಗಿ ಮೆತ್ತಗೆ ಬೆಂದಿರಬೇಕಾಗುತ್ತದೆ. ಇದನ್ನು ಈಗ ಪಾಕ ಬಂದಂತಾಗಿದೆ. ಇದನ್ನು ಈಗ ಅನ್ನದ ಜೊತೆಗೆ ಅಥವಾ ಚಪಾತಿ, ದೋಸೆಯ ಜೊತೆಗೆ ಸೇವಿಸಬಹುದು. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಾನು ಹಾಕುವ ಎಲ್ಲ ರೀತಿಯ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ನೋಡಿ, ನೀವು ಈ ಕೆಸುವಿನ ಬೀಣಿನಿಂದ ಏನೆಲ್ಲ ಅಡುಗೆ ಮಾಡುತ್ತೀರಿ ಅನ್ನೋದನ್ನು ತಿಳಿಸಿದರೆ ನಾನು ಅದರಿಂದ ಬೇರೆ ಬೇರೆ ಅಡುಗೆಗಳನ್ನು ಮಾಡಿ ಸವಿಯಲು ಅನುಕೂಲವಾಗುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.